ನಮಸ್ಕಾರ ವೀಕ್ಷಕರೇ, Dharani Gharjane Newsಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವಿಲ್ಸನ್.
ಜಿಲ್ಲಾ ಮೆಥೋಡಿಸ್ಟ್ ಕ್ರೈಸ್ತ ವಾರ್ಷಿಕ ಜಾತ್ರಾ ಮಹೋತ್ಸವ. ಮೆಥೋಡಿಸ್ಟ್ ಕ್ರೈಸ್ತ ವಾರ್ಷಿಕ ಜಾತ್ರೆಯು ದೇವರ ಕೃಪೆಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ಭುತವಾಗಿ ಮಾಡಲಾಗುತ್ತಿದೆ. ಮೆಥೋಡಿಸ್ಟ್ ಕ್ರೈಸ್ತ ವಾರ್ಷಿಕ ಜಾತ್ರೆಯು 17ರಿಂದ 19ರವರೆಗೆ ಅದ್ದೂರಿಯಿಂದ ಆಚರಿಸಲಾಗುತ್ತಿದೆ. ಈ ವರ್ಷದ ಜಾತ್ರೆಯಲ್ಲಿ ಭಕ್ತಿ ಸಂಜೀವನ ಕೂಟಗಳು ಹಾಗೂ ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬೀದರ್ನ ವಿವಿಧ ಬಡಾವಣೆಗಳಿಂದ ಭವ್ಯ ಮೆರವಣಿಗೆ ಮುಖಾಂತರ ಸಡಗರ ಸಂಭ್ರಮದಿಂದ ಜರುಗಿತು ಎಂದು ಜಿಲ್ಲಾ ಮೆಥೋಡಿಸ್ಟ್ ಕ್ರೈಸ್ತ ಧರ್ಮ ಗುರುಗಳು ನೆಲ್ಸನ್ ಸುಮಿತ್ರ ಮತ್ತು ಕ್ರೈಸ್ತ ಮುಖಂಡರಾದ ಅನಿಲ್ ನಿಡೋದ ಅವರು ತಿಳಿಸಿದ್ದರು. ಮೆಥೋಡಿಸ್ಟ್ ಕ್ರೈಸ್ತ ವಾರ್ಷಿಕ ಜಾತ್ರೆ ಮಹೋತ್ಸವದಲ್ಲಿ ದೈವ ಸಂದೇಶ ಮತ್ತು ಸರ್ವರ ಮನ ಸೆಳೆಯುವ ಸುಮಧುರ ಸಂಗೀತ, ಭಜನೆ, ಕಾಂಪಿಟೇಷನ್ ಹಾಡುಗಳು ನಡೆಯಲಿವೆ. ಬೀದರ್ನ ಎಲ್ಲಾ ಜನರು ಬಂದು ಆನಂದ ಅನುಭವಿಸಿ ಎಂದು ಮನವಿ ಮಾಡಿದರು.
ಬಿಟ್ಟು ಎಲ್ಲರೂ ಕೆಳಗಿಳಿಬೇಕು. ಸೋಷಿಯಲ್ ಡಿಸ್ಟೆನ್ಸ್ ಮಿತಿ ಬಿಟ್ಟು ಎಲ್ಲರೂ ಕೆಳಗಿಳಿಬೇಕು. ದಯಮಾಡಿ ಸ್ಟೇಜ್ ಮೇಲೆ ಎಲ್ಲರೂ ಕೆಳಗಿಳಿಬೇಕು. ಸ್ಟೇಜ್ ಮೇಲೆ ನೀವು ಪೀಸ್ ಅಂಡ್ ಡಿಸಿಪ್ಲಿನ್. ಸ್ವಲ್ಪ ಹಿಂದಕ್ಕಾಗ್ರಿ.
ಹಾರ್ದಿಕವಾದಂಥ ಸುಸ್ವಾಗತವನ್ನು ಬಯಸ್ತೇವೆ. ಯಾಕಂದರೆ ಬೀದರ್ ಜಾತ್ರೆ ಇದು ಐತಿಹಾಸಿಕವಾದ ಜಾತ್ರೆ. ಸುಮಾರು 101ನೆಯ ಜಾತ್ರೆ ಇದು ಆಗಿ ನಾವು ಇದನ್ನು ಆಚರಣೆ ಮಾಡ್ತಲಿದ್ದೇವೆ. ಮುಖ್ಯವಾಗಿ ಸೆಂಟ್ ಪಾಲ್ ಮೆಥಡಿಸ್ಟ್ ಚರ್ಚ್ ಬೀದರ್ ಹಾಗೂ ಜಾಯನ್ ಮೆಥಡಿಸ್ಟ್ ಚರ್ಚ್ ಬೀದರ್ ದಕ್ಷಿಣ ವಿಭಾಗದಿಂದ ಈ ಒಂದು ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಜಾತ್ರೆ ಏರ್ಪಡಿಸಲಾಗಿದೆ. ಈ ಒಂದು ಜಾತ್ರೆಯು ನಮ್ಮ ತಾತ ಸಿಮನ್ಸ್ ಅವರು ಸುಮಾರು ವರ್ಷಗಳ ಹಿಂದೆ, 100 ವರ್ಷಗಳ ಹಿಂದೆ ಇದನ್ನು ಪ್ರಾರಂಭ ಮಾಡಿದ್ದಾರೆ. ಇದು ಸಣ್ಣ ಪ್ರಮಾಣದಿಂದ ಬೆಳೆದು ಇವತ್ತು ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಜಾತ್ರೆ ಆಗ್ತಾ ಇದೆ. ಅದಕ್ಕಾಗಿ ಈ ಒಂದು ಜಾತ್ರೆಗೆ ಅಧ್ಯಕ್ಷರಾಗಿ ಘನಬೋಧಕರಂತ ನೆಲ್ಸನ್ ಸುಮಿತ್ರಾ ಮತ್ತು ಘನಬೋಧಕರಂತ MP Jaipal ಇವರಿಬ್ಬರು ಅಧ್ಯಕ್ಷತೆಯಲ್ಲಿ ಈ ಒಂದು ಜಾತ್ರೆಯು ನಡೆಸಲಾಗ್ತದೆ. ಹಾಗೂ ನಮ್ಮ ಸನ್ಮಾನ್ಯ ಬಿಷಪ್ NL ಕರ್ಕರೆಯನವರು ಮತ್ತು ಮೇಡಮ್ ಕಮಲ್ ಕರ್ಕರೆ ಅಮ್ಮನವರು ಇದರ ಸಂಪೂರ್ಣವಾದಂಥ ಜವಾಬ್ದಾರಿ ಅವರು ಹೊತ್ತಿದ್ದಾರೆ. ಅವರ ಒಂದು ಪರವಾನಗಿ ಮುಖಾಂತರವಾಗಿ ನಾವು ಜಾತ್ರೆಯನ್ನು ಮಾಡ್ತೇವೆ ಪ್ರತಿ ವರ್ಷದಲ್ಲಿ. ಈ ವರ್ಷವೂ ಕೂಡ ಈ ಜಾತ್ರೆ ನಾವು ಏರ್ಪಡಿಸಿದ್ದೇವೆ. ಹಾಗೆ ಈ ಜಾತ್ರೆಯಲ್ಲಿ ವಿವಿಧವಾದಂಥ ಒಂದು ಕಮಿಟಿಗಳಿದೆ. ಈ ಒಂದು ಸ್ಟೇಜ್ನಲ್ಲಿ ನಿಂತು ಮಾತಾಡುವಂಥ ಸ್ಟೇಜ್ ಇದು. ಇದು ಪೀಸ್ ಆ್ಯಂಡ್ ಡಿಸಿಪ್ಲಿನ್ ಕಮಿಟಿಯ ಒಂದು ಚೇರ್ ಆಗಿದೆ. ಅದಕ್ಕಾಗಿ ಈ ಒಂದು ಸ್ಟೇಜಲ್ಲಿ ಮಿಸ್ಟರ್ ಆಲ್ಬರ್ಟ್ ಕೋಟೆ ಮತ್ತು ಮಿಸ್ಟರ್ ಸಂಜು ಮಾಣಿಕಪ್ಪ ಡಾಕುಳಿಗಿ ಇವರು ಎರಡು ಜಿಲ್ಲೆಯ ಲೇನಾಯಕರಾಗಿರೋದ್ರಿಂದ ಇವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಜಾತ್ರೆಯಲ್ಲಿ ಪೀಸ್ ಆ್ಯಂಡ್ ಡಿಸಿಪ್ಲಿನ್ ಆಗಿ ನಡಲಿಕ್ಕೆ ಸಾಧ್ಯತೆ ಇದೆ. ಮಾತ್ರವಲ್ಲದೆ ಅನೇಕ ಕಮಿಟಿಗಳು ಅವರವರ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆದರೆ ನಮಗೆ ಒಂದು ಬಹಳ ಸಂತೋಷದ ವಿಷಯ ಏನಂದರೆ, ಈ ವರ್ಷದಲ್ಲಿ ಬಹಳ ಜನರು ಈ ಒಂದು ಶುಕ್ರವಾರದ ಸಾಯಂಕಾಲದಲ್ಲಿ ಮೆರವಣಿಗೆಯನ್ನು ತೆಗೆದುಕೊಂಡು ಬಂದಿದ್ದಾರೆ. ಪ್ರತಿಯೊಂದು ಹಳ್ಳಿಗಳಿಂದ ಅವರು ಭಜನೆ ತೆಗೆದುಕೊಂಡು ಆ ಚುಟ್ಕಿ ನಾಟಕವಾಗಲಿ ಇನ್ನಿತರ ಬೇರೆ ಬೇರೆ ನಾಟಕಗಳು ಮಾಡುತ್ತಾ ದೇವರಿಗೆ ಸ್ತುತಿ ಪದಗಳನ್ನು ಹಾಡುತ್ತಾ ಬಂದಿದ್ದಾರೆ. ನಾವು ಒಂದು ಮಾತ್ರ ಹೇಳಬಲ್ಲೆವೇನೆಂದರೆ, ಇಷ್ಟು ಜನರು ಸೇರಿದರೂ ಕೂಡ ಯಾವ ಒಂದು ಸಣ್ಣ ವಿಷಯದಲ್ಲಿಯೂ ಯಾವುದೇ ವಿಷಯದಲ್ಲಿ ಯಾವುದೇ ಅಹಿತಕರವಾದಂಥ ಘಟನೆಗಳು ನಡೀಲಾರ್ದಂಥ ಒಂದು ವಿಷಯ ನಾವು ನಿಮ್ಮ ಮುಂದೆ ಇಡ್ತೇವೆ. ಯಾಕಂದರೆ ದೇವರ ಪ್ರಸನ್ನತೆ, ದೇವರ ಒಂದು ಕಾರ್ಯ, ಈ ಒಂದು ಕಾರ್ಯದಲ್ಲಿ
ಜನರ ಮಧ್ಯದಲ್ಲಿ ಒಂದು ಉಲ್ಲಾಸವನ್ನು ಒಳ್ಳೆ ರೀತಿಯಿಂದ ನಡೀತಲಿದೆ. ಈ 3 ದಿವಸ ಜಾತ್ರೆಯಲ್ಲಿ ಒಂದು ಒಳ್ಳೆ ಶುಭ ಸಮಾಚಾರಗಳನ್ನು, ಸುವಾರ್ತೆಗಳನ್ನು, ಅನೇಕ ದೈವ ಸೇವಕರುಗಳನ್ನು ಬರ್ತಲಿದ್ದಾರೆ. ನಮ್ಮ ಸೌತ್, ನಾರ್ತ್, DS ಇವ್ರು ಮಾಡಿದ ಶ್ರಮೆ, ಇವ್ರು ಮಾಡೋಂಥ ಅನೇಕ ಹಳ್ಳಿಗಳಿಗೆ ಮಾಡಿದಂಥ ಸೇವೆಗಾಗಿ ಇಷ್ಟು ಜನ ಉಮ್ಮಡಿಸಿ ಬರ್ತಲಿದೆ. ಇದು ಸಂತೋಷದ ವಾತಾವರಣ ಆಗಿದೆ. ಪ್ರತಿ ದಿನ, ಪ್ರತಿ ವರ್ಷ ಹೆಚ್ಚೆಚ್ಚಾಗಿ ಹೆಚ್ಚೆಚ್ಚಾಗಿ ಜಾಸ್ತಿ ಜಾಸ್ತಿನೇ ಬರ್ತಲಿದ್ದಾರೆ. ಅದಕ್ಕೆ ದೇವರಿಗೆ ವಂದನೆಗಳನ್ನು ಸಲ್ಲಿಸ್ತೇವೆ. ನಮ್ಮ ಬಿಷಪ್ ಆದ NL Karkare ಅವರಿಗೆ ವಂದನೆಗಳನ್ನು ಸಲ್ಲಿಸ್ತೇವೆ. ಅದೇ ರೀತಿಯಿಂದ ನಮ್ಮ ಜೈಪಾಲ್ DS ಸಾಹೇಬರಿಗೆ ವಂದನೆಗಳನ್ನು ಸಲ್ಲಿಸ್ತೇವೆ. ಅದೇ ರೀತಿ ನಮ್ಮ
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.